ಯಾರೇ ಆಗಲಿ ಕಂಡವ್ರ ಮನೆ ಹೆಣ್ಮಕ್ಳನ್ನ ಕರ್ಕೊಂಬಂದು ಈ ತರ ಸುಳ್ಳು ಕಂಪ್ಲೇಂಟ್ ಕೊಡೋದು ಬಿಡಿಸ್ಬೇಕು. ಇಲ್ಲೇನು ಯಾರು ಶಾಶ್ವತ ಅಲ್ಲ. ಇಷ್ಟು ವರ್ಷ ಮುನಿರತ್ನ ಒಳ್ಳೆಯವನಾಗಿದ್ದ, ಡಾಕ್ಟರ್ ಮಂಜುನಾಥ್ ಗೆದ್ದ ಮೇಲೆ, Dk suresh ಸೋತ ಮೇಲೆ, ಎರಡು ಬಾರಿ ನನ್ನ ಮೇಲೆ ಸೋತಂತ kusuma ಇಷ್ಟಾದ್ಮೇಲೆ ನನ್ನ ಮೇಲೆ ಎಲ್ಲಾ ಪ್ರಕರಣಗಳು ದಾಖಲಾಗ್ತಾ ಇರೋದು. ನನ್ನ ಪೋಸ್ಟರ್ಗೆ ಕಾಮುಕ ಅಂತ ಬರೆಯೋದು, ಫ್ಲೆಕ್ಸ್ಗಳ ಮೇಲೆ ಅತ್ಯಾಚಾರಿ ಅಂತ ಬರೆಯೋದು, ಒಂದು ಎರಡೆಲ್ಲ ಮಾಡ್ತಾ ಇರೋದು. ರಸ್ತೆಗಳಲ್ಲಿ ಕಲ್ಲೆತ್ಕೊಂಡು ಹೊಡೆಯೋದು, ಮೊಟ್ಟೆಯಲ್ಲಿ ಹೊಡೆಯೋದು, ತುಂಬಾ ಹಿಂಸೆ. ಇದಕ್ಕೆಲ್ಲ ದೇವರಿದ್ದಾರೆ, ದೇವರೇ ನೋಡ್ಕೊಳ್ತಾರೆ. ಎಲ್ಲ ತಾಯಿಗೆ ಆ ಮುತ್ಯಾಲಮ್ಮನಿಗೆ ನಾನು ಒಪ್ಸಿದ್ದೇನೆ. ಕಂಡೋರ್ ಮನೆ ಹೆಣ್ಮಕ್ಳ ಜೀವನ ಹಾಳು ಮಾಡ್ಬೇಡ್ರಿ ನಿಮ್ಮ ಸ್ವಾರ್ಥಕ್ಕೆ, ರೇಪ್ ಕೇಸ್ಗೆ ಅಂತ ಮತ್ತೊಮ್ಮೆ ನಾನು ಕಿವಿ ಮಾತು ಹೇಳ್ತೇನೆ. ನಾಳೆ ಸಂಪೂರ್ಣವಾಗಿ ಎಲ್ಲರ ಜೊತೆ ಮಾತಾಡ್ತೇನೆ. ಒಂದು ಕಡೆ ಇವತ್ತು ಏನು ನ್ಯಾಯಾಲಯಕ್ಕೆ ಬಿ ರಿಪೋರ್ಟ್ ವರದಿ ಕೊಟ್ಟಿದ್ದಾರೆ, ಅದು ಎಲ್ಲೋ ಒಂದು ಕಡೆ ಸತ್ಯ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಎಲ್ಲ ಆ ದೇವ್ರ ಮೇಲೆ ಭಾರ ಹಾಕಿ ದೇವ್ರ ನಂಬಿದ್ದೀನಿ, ದೇವ್ರು ನೋಡ್ಕೊಂಡು.